ಬೋನೆಲ್ಲ ವೆರಿ ಸ್ಟ್ರಾಂಗ್ ಇರುತ್ತೆ ಮೇಡಮ್. ಇದು ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂತಂದರೆ ಒಂದು ಬೋಟನ್ನು ಬೀಳಿಸೋಷ್ಟು
ಓಕೆ
ಆನೆ ಕಾಲ್ದು
ಓಕೆ.
ಎಲಿಫೆಂಟ್ ಪುಟ್.
ಅಪ್ಪರ್ ಲೆಗ್ ಬೋನು.
ಓ, ಇಷ್ಟು ದೊಡ್ಡದು ಇರುತ್ತಾ?
ಹೌದು,
ಹೌದೌದು, molar teeth of elephant.
Okay okay.
ಹಲ್ಲು,
ನೋಡಿ,
Oh oh my god.
ಇದು ಕೆಳಗಡೆ ಹಲ್ಲು.
ಲೋವರ್ ಜಾ, ಕೆಳಗೆ ದವಡೆ ಅಲ್ಲ.
ಡಾಲ್ಫಿನ್ದು ಸ್ಕಲ್ಪ್.
ಹೌದು
ಡಾಲ್ಫಿನ್.
ಓಕೆ, ಟೈಗರ್ದು.
ಹೌದು
ಓ, ಈ ಥರ ಕಾಣಿಸುತ್ತಾ ಒಳಗಡೆ ಟೈಗರು, ಅದ್ರದ್ದು ಅಸ್ಥಿ ಪಂಜರ ಎಲ್ಲ ನೋಡಿದ್ರೆ. ಇದು ಫಿಶ್ಶು. ಓ, ಫಿಶ್ ಮೂಳೆನೂ ಇದೇ ರೀತಿ ಇಡ್ಬೋದಾ?
ಹೌದು ಹೌದು ಮೇಡಮ್.
ಈ ಮೂಳೆ, ಏಕೆಂದ್ರೆ ಇದರಲ್ಲಿ ಸ್ಕಿನ್ ಏನೂ ಇರಲ್ಲ.
ಸ್ಕಿನ್ ಇರಲ್ಲ, ನಾವು ಅದನ್ನು ನೀಟ್ ಮಾಡಿ ಒಂದು ಕೆಮಿಕಲ್ ಲೈಟ್ ಸ್ಪ್ರೇ ಮಾಡಿಕೊಂಡ್ರೆ ಎಲ್ಲ ಕ್ಯಾವಿಟೀಸ್ ಗಿವಿಟೀಸ್ ಏನಾದ್ರು ಇತ್ತು ಅಂತಂದ್ರೆ ಅದು ಇದಾಗಲ್ಲ.
ಲೈಟಾಗಿ.
ಯಾಕೆಂದ್ರೆ ಇದಕ್ಕೆ
ಇಲ್ಲ ಇಲ್ಲ, ಆನೆ ಕಾಲು ನಿಮಗೆ ಈ ಸೈಜ್ ಬರುತ್ತೆ.
ಓ ಮೈ ಗಾಡ್, ಎಷ್ಟು ದೊಡ್ಡದಿದೆ. Baby elephant original.
Baby elephant
Wow, ನೋಡ್ಲಿಕ್ಕೆ ಯಾವ ರೀತಿ ಕಾಣಿಸ್ತದೆ ಲೈವ್ ಆಗಿ ಇಲ್ಲೇ ಆನೆ ಮರಿ ನಿಂತಿದೇನೋ ಅಂತ ಅನಿಸ್ತಾ ಇದೆ. ಆಮೆ ತುಂಬಾ ರಫ್ ಇರುತ್ತಲ್ಲ.
ಚಿಟ್ಟೆ, ಇದಕ್ಕೇನು ಮಾಡಲ್ಲ.
ಓಕೆ.
ಡೆತ್ ಆಗಿದೆಯಾ ತಂದು ಸ್ಟಿಕ್ ಮಾಡಿಬಿಡೋದು ಅಷ್ಟೇ. ಇಲ್ಲಿ ನೋಡಿ, ಈ ಥರ ಕೋಳಿಗಳನ್ನೆಲ್ಲ ಮಾಡ್ತಾ ಇದ್ದಿದ್ದು ಮೇಡಮ್.
ಹ್ಮ್ ಹ್ಮ್ ಬರ್ಡ್ಸು
ಕಾಡುಕೋಳಿ ಇದೆ ನೋಡಿ
ಇದು ಕಾಡು ಕೋಳಿಗಳು ಆಯಿತಾ.
ಕೂಡ. ಹ್ಮ್
ಕಾಡಲ್ಲಿ ಹೆಂಗಿರುತ್ತೆ ಅಂದರೆ ನಿಮಗೆ ಲೈವ್ ಆಗಿ ನೋಡಿ ಆ ಥರ ಕಾಣ್ತಾ ಇತ್ತು. ಅಲ್ಲಿ ಫೋಟೋ ಇದೆಯಲ್ಲ ಆ ಥರ.
ಇಲ್ಲಿ. ಕಾಕ್ ಅಂಡ್ ಹೆನ್ ಇದು,
ಹ್ಮ್ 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 ಹ್ಮ್.
ಹುಂಜ ಮತ್ತೆ ಹೆಟೆ ಅದು.
ಓಕೆ
ಅದನ್ನೀಗ ನಮಗೆ ಮಾಡೋಕ್ಕೆ ಕಷ್ಟ ಆಗುತ್ತೆ ಮೇಡಮ್.
ಓಕೆ.
ಯಾಕೆ ಅಂದರೆ ಈಗ ನಾವು ಆ ಥರದ್ದೆಲ್ಲ ಪುಕ್ಕ ಹುಡ್ಕೋಕ್ಕಾಗಲ್ಲ ಹೋಗಿ, ಹಿಂಗಾಗಿ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಇಲ್ಲಿ ನೋಡಿ ನರಮಾನವ
ಹ್ಮ್.
ಮೇಡಮ್, ಇದು ಹೆಂಗೆ ಅಂತ ಹೇಳಿದ್ರೆ ನಮ್ಗೆ ಎಷ್ಟು ಬುದ್ಧಿ ಇರುತ್ತೆ ಅಷ್ಟು ಬುದ್ಧಿ ಇದಕ್ಕಿರುತ್ತೆ.
ಓಕೆ, ಅಷ್ಟು ಇಂಟೆಲಿಜೆಂಟ್.
ಹೌದು, ಅದನ್ನು ನಾವು ಯಾವ ರೀತಿ ನೋಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ಮೇಡಮ್.
ಓಕೆ.
ಪ್ರತಿಯೊಂದು ಪ್ರಾಣಿನೂ ಹಂಗೆ ಇರುತ್ತೆ. ಅಂದರೆ ಪ್ರಾಣಿಗಳಲ್ಲಿ ವಿವಿಧ ವಿವಿಧ ಪ್ರಾಣಿಗಳು ಬೇರೆ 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 ಥರ ಇರುತ್ತೆ. ಅಂದರೆ ಇಂಥ ಪ್ರಾಣಿಗಳೆಲ್ಲ ತುಂಬ ಸೂಕ್ಷ್ಮ. ನೀವು ಚೆನ್ನಾಗಿದ್ಬಿಟ್ರೆ ನಿಮ್ಮನ್ನು ಬಿಟ್ಟಿರಲ್ಲ, ಆ ಥರ ಇದು. ಇದು ಕೂಡ ಅಲ್ಲಿಂದನೇ ಸ್ಟಫ್ ಆಗಿ ಬಂದಿರೋ ಅಂಥದ್ದು.
ಹ್ಮ್ ಹ್ಮ್ ಹ್ಮ್
ನೀವು ಏನೆಲ್ಲ ನೋಡ್ತಾ ಇದ್ದೀರಾ ಮೇಡಮ್, ಎಲ್ಲ ಇದೆಲ್ಲ ನಮ್ಮ ವ್ಯಾನಿಂಗನ್ನು ಮಾಡಿದಂಥದ್ದು. ಇದನ್ನೇ ಈ ಫಿಶ್ ಹಿಡ್ದಿದ್ರು.
ಹ್ಮ್.
ಫಿಶ್ ಹಿಡಿದಾಗ ಇದೇ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಅಷ್ಟು ದೊಡ್ಡ ಫಿಶ್ನ ಅವ್ರು ಮಾಡಿ ಇವ್ರಿಗೆ ಡೊನೇಟ್ ಮಾಡಿದ್ರು. ಇದು ಮಾಮೂಲಿ ಒರಿಜಿನಲ್ ಅಲ್ಲ, ಮಾಡಿರೋ ಅಂಥದ್ದು ಮಾಡೆಲ್.
ಗೊತ್ತಾಯ್ತು.
ಮಾಡೆಲೇ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದಾಗ ಇನ್ನು ಒರಿಜಿನಲ್ ಯಾವ ರೀತಿ ಇದ್ದಿರ್ಬೋದು?
ತುಂಬಾ ಚೆನ್ನಾಗಿದೆ.
ಯಾಕೆಂದರೆ ಅದರದ್ದೇ ಆದಂಥ ಚರ್ಮ ಇರುತ್ತಲ್ವ, ಆವಾಗ ಅದು ತುಂಬ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್. ಇದು ಸ್ಮಾಲ್ ಸ್ಮಾಲ್ ಬರ್ಡ್ಸ್ ಎಲ್ಲ ಇದೆ, ಅದೇ ರೀತಿಯಾಗಿ ರಿಸ್ಟೋರ್ ಮಾಡೋದು.
ಹೌದು, ಹಾಂ, ರಿಸ್ಟೋರ್ ಮಾಡಿ.
ಓಕೆ, ಇಲ್ಲಿ ಇಷ್ಟೇನಾ ನೋಡೋಕ್ಕಾಗೋದು?
ಹಾಂ, ಇದು ರಣದ್ದು.
ಓ, ರಣ ಅದು. ಓಕೆ.
ಇದನ್ನೆಲ್ಲ ರೆಸ್ಟೋರ್ ಮಾಡಿ ಇಟ್ಟಿದ್ರೆ ಮೇಡಮ್ ನೋಡಿ, ಆ ಥರ ನೀವು ಏನು ಪೇಂಟಿಂಗಲ್ಲಿ ಹಾಕಿಟ್ಟಿದ್ದಾರಲ್ಲ ಆ ಥರ ನಿಮಗೆ ಕಾಣ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್.
ಇದು ಬೆಟ್ಟದ ಕುರಿ ಅಂತ ಹೇಳಿ ಮೇಡಮ್. ಸಾಮಾನ್ಯವಾಗಿ ಇದು ಬೆಟ್ಟದ ಮೇಲೇನೆ ಇರೋದು.
ಮೌಂಟೇನ್ ಶೀಪ್ ಇಂಗ್ಲೀಷಲ್ಲಿ.
ಇದು ಹೆಂಗೆ ಅಂತ ಹೇಳಿದ್ರೆ ಒಂದು ಸೆಕೆಂಡಲ್ಲಿ ಆರ್ಬಿಡುತ್ತೆ, ಅಷ್ಟು ಶಾರ್ಪ್ ಇರುತ್ತೆ. ಬಟ್ ಅದು ಬೆಟ್ಟದ ಮೇಲೇನೆ ಇಷ್ಟಿಷ್ಟು ಚಿಕ್ಕ ತುದಿಗಳಿದ್ರೂ ಅದು ಹತ್ಕೊಂಡು ಹೋಗುತ್ತೆ, ಗ್ರಿಪ್ ಇರುತ್ತೆ.
ಅಷ್ಟು ಗ್ರಿಪ್ ಇರುತ್ತೆ.
ಇದಕ್ಕೆ ಅದನ್ನು ಬೆಟ್ಟದ ಕುರಿ ಅಂತ ಹೇಳೋದು.
ಹ್ಮ್ ಹ್ಮ್
ಇದೆಲ್ಲ ಬೆಟ್ಟಗಳಲ್ಲೇ ಜಾಸ್ತಿ ಇರೋದು. ನಿಮಗೆ ಮಾಮೂಲಿ ಜಾಗಗಳೆಲ್ಲ ನಿಮಗೆ ಕಾಣ್ಬರೋದಿಲ್ಲ, ಎಲ್ಲ ಬೆಟ್ಟದ ಮೇಲೆ ಇರ್ತದೆ. ಇದು ಸಣ್ಣ ಮರಿಯಿಂದನೇ ಅದಕ್ಕೆ ಟ್ರೈನಿಂಗ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ನೀವು ಡಿಸ್ಕವರಿ ಚಾನಲ್ ನೋಡಿರ್ಬೋದು,
ನೋಡಿದ್ದೀರಾ?
ಹ್ಮ್
ದೊಡ್ಡ ದೊಡ್ಡ ಡ್ಯಾಮ್ಲೆಲ್ಲ ಹತ್ತುತ್ತಾ ಇರ್ತದೆ, ಡ್ಯಾಮ್ದು ಗೋಡೆನೆಲ್ಲ ಕಾಂಪೌಂಡ್ ಹತ್ತಾ ಇದೆ.
ಅದರಲ್ಲೆಲ್ಲ ಇದೆ.
ಹ್ಮ್ ಹ್ಮ್ ಓಕೆ.
ಇದೇನೆ ಬೆಟ್ಟದ ಕುರಿ ಅಂತ ಹೇಳ್ಬಿಟ್ಟು.
ಮೇಡಮ್, ಈಗ ಈ ತರ ಕುರಿನ ನೋಡಕ್ಕಾಗಲ್ವಾ ನಮ್ಮ?
ಇಲ್ಲ ಸರ್, ಅದೇ ನೀವು ನೋಡಬೇಕು ಅಂದ್ರೆ ಅಲ್ಲಿ ಹೋಗ್ಬೇಕು. ಈಗ ಹಿಮಾಲಯ ಪರ್ವತ ಆ ಥರ ಈ ಥರ ಎಲ್ಲ ಎಲ್ಲ ಇರ್ತದಲ್ಲ, ಬೆಟ್ಟಗಳೆಲ್ಲ ಕಾಡುಗಳೆಲ್ಲ ಇರ್ತಲ್ಲ, ಅಂಥ ಕಡೆ ಹೋಗಿ ಇದನ್ನ ನೋಡೋಕ್ಕೆ ಅಂತ ನೀವು ಕಾಯ್ತಾ ಇರಬೇಕು,
ಕಾಡುಗಳು ತುಂಬಾ ಬ್ಯಾಡ್. ಹ್ಮ್ ಹ್ಮ್ ಅದ್ರ ಟೈಮಿಂಗ್ಗೆ ನಾವು ಕಾಯ್ತಾ ಇರ್ಬೇಕು.
ಕಾಯ್ತಾ ಇರಬೇಕು. ಸಿಗ್ಬೋದು, ಸಿಗ್ದೇನೂ ಇರ್ಬೋದು.
ಹ್ಮ್ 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 ಯಾಕೆ ಅಂತ ಹೇಳಿದ್ರೆ ನಿಮ್ಮಂಥವ್ರು ಮಾಡಿಟ್ಟಿರೋದ್ರಿಂದ.
ಅರೆ ನಿಮ್ಗೆ ಇಲ್ಲಿ ಸಿಕ್ಕಿದೆ. ಅಯ್ಯೋ, ನಮ್ಮಂತಾರಲ್ಲ ನಿಂಗನ್ನಂತವ್ರು ಮಾಡಿಟ್ಟು
ಓಕೆ.
ವ್ಯಾನಿಂಗ್ ಅವ್ರು ಮಾಡಿಟ್ಟಿದ್ದಾರೆ, ನಾವು ಅದನ್ನ ಉಳ್ಸೋಕ್ಕೋಸ್ಕರ ರೆಸ್ಟೋರೇಷನ್ ಮಾಡ್ತೀವಿ ಎಲ್ಲ ಹೋಗಿ.
ನಾವು ಅದನ್ನು ಉಳಿಸ್ತಾ ಇದೀವಿ ಅಷ್ಟೇ, ಇನ್ನೇನಿಲ್ಲ. ಚಿಟ್ಟೆ ಇದಕ್ಕೇನು ಮಾಡಲ್ಲ.
ಹ್ಮ್ ಓಕೆ.
ಡೆತ್ ಆಗಿದೆಯಾ ತಂದು ಸ್ಟಿಕ್ ಮಾಡಿಬಿಡೋದು ಅಷ್ಟೇ.
ಹ್ಮ್
ಇಲ್ಲಿ ಅದು ಹಿಂಗಿರುತ್ತೆ
ಹಾಗಾದ್ರೆ ನಮ್ಮ ಮನೇಲಿ ಸುತ್ತಮುತ್ತ ಏನಾದ್ರು ಚಿಟ್ಟೆ
ಓ ಹಂಗೆ ಇಡ್ಬೋದು,
ನೋಡ್ಕೊಳ್ಳಿ, ಇಟ್ಕೊಳ್ಳಿ, ಒಂದು ಗ್ಲಾಸಲ್ಲಿ ಹಾಕಿ ಇಟ್ಬಿಡಿ.
ಡೆತ್ ಆದ್ರೆ ಹಂಗೆ ಇಟ್ಕೊಬಹುದು, ಏನೂ ಆಗಲ್ಲ.
ಏನಾಗಿದೆ
ಅದ್
ಇರೋ ಸಿರ ಇರುತ್ತೆ, ಬಟ್ ನೀವು ಮುಟ್ಟಿದ್ರೆ ಪುಡಿ ಪುಡಿ ಆಗ್ಬಿಡತ್ತೆ.
ಹೋದ್ರೆ
ಮುಟ್ಬಾರ್ದು.
ಮುಟ್ಟಬಾರ್ದು, ಒಂದು ಸಾರಿ ಇಟ್ಮೇಲೆ ಬಿಟ್ಬಿಡ್ಬೇಕು, ನೆಕ್ಸ್ಟ್ ಮುಟ್ಟಂಗಿಲ್ಲ ಅದನ್ನು.
ಓಕೆ. ಏನ್ ಕೆಮಿಕಲ್ ಪೀಲ್ ಏನು ಬೇಡ, ವಾಷಿಂಗ್ ಏನು ಬೇಡ.
ಏನು ಬೇಡ ಅದಕ್ಕೆ, ಅದಕ್ಕೇನು ಬೇಡ.
ಓಕೆ
ಹಂಗೆ ಹೊರಗಡೆ ಎಕ್ಸ್ಪೋಸ್ ಮಾಡಿಟ್ರೆ ಇರುವೆಗಳು ತಿಂದ್ಬಿಡ್ತವೆ.
ಅದಕ್ಕೂ ಅಷ್ಟೇ, ಇದಕ್ಕೂ ಅಷ್ಟೇ,
ಓಕೆ.
ಇದಕ್ಕೂ ಅಷ್ಟೇ. ಇದಕ್ಕೂ ನೀವೇನು ಮಾಡೋ ಅವಶ್ಯಕತೆ ಇಲ್ಲ.
ಇನ್ಸೆಕ್ಟ್ಸ್,
ಇನ್ನು ಇದಕ್ಕೆಲ್ಲ ಮಾಡಲೇಬೇಕು, ಇದಕ್ಕೆ ಯಾವ್ದಾದ್ರು ಪ್ರೊಸೀಜರ್ ಬೇರೆ ಇರುತ್ತೆ, ಹಾಗಾಗಿ ಅದನ್ನು ಮಾಡಬೇಕಾಗುತ್ತೆ.
ಬರ್ಡ್ಸ್ಗೆಲ್ಲ. ಹ್ಮ್ ಹ್ಮ್ ಓಕೆ. ಇವಾಗ ಇದನ್ನೆಲ್ಲನೂ ಕೂಡ ನಾವು ಇವಾಗ ಲೀವ್ಸ್ ಎಲ್ಲ ನೋಡ್ತಾ ಇದೀವಲ್ಲ, ಗ್ರೀನ್ ಕಲರ್ ಎಲ್ಲ ಇರುತ್ತೆ, ಇದನ್ನು ಅದೇ ರೀತಿಯಾಗಿ ಇಡಬಹುದಾ ರಿಜಿಸ್ಟರ್ ಮಾಡಿ?
ಹ್ಞೂ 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 ಇಲ್ಲ ಮೇಡಮ್, ಇದೆಲ್ಲ ಇಡೋಕ್ಕಾಗಲ್ಲ. ಲೈವ್ ಆಗಿ ನೀವು ತೊಗೊಂಡೋದ್ರೆ ಒಣಗೋಗುತ್ತೆ, ಎಲ್ಲಿ ಇಡ್ತೀರಾ?
ಅಂದ್ರೆ ಕೆಮಿಕಲ್ ಎಲ್ಲ ಹಾಕಿ ಇಲ್ಲ.
ಅದೆಲ್ಲ ಇಡೋಕ್ಕಾಗಲ್ಲ, ಅದಕ್ಕೆಲ್ಲ ಮಾಡೋಕ್ಕೆ ಬರಲ್ಲ. ಹ್ಞೂ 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 ನೋಡಿ ಮೇಡಮ್, ಇದು ಆನೆ ಮರಿ,
Yes, baby elephant original.
baby elephant. ಹೌದು,
ವಾವ್, ನೋಡ್ಲಿಕ್ಕೆ ಯಾವ ರೀತಿ ಕಾಣಿಸ್ತದೆ, ಲೈವ್ ಆಗಿ ಇಲ್ಲೇ ಆನೆ ಮರಿ ನಿಂತಿದೆಯೇನೋ ಅಂತ ಅನಿಸ್ತಾ ಇದೆ.
ಹೌದು,
ಎಸ್, ಎಷ್ಟು ವರ್ಷದ ಹಳೇದು ಇದು? ಏನಾದ್ರು ಐಡಿಯಾಸ್ ಇದೆಯಾ? ಅದು
ಒಂದು 50-60 ವರ್ಷ ಆಗಿರುತ್ತೆ.
ಏನ್ ಏಜ್ ಇರ್ಬೋದು ಮೇಡಮ್ ಈ ಎಲಿಫೆಂಟ್ಗೆ?
ಅಂದ್ರೆ ನಿಮ್ಗೆ ನೋಡಿದ ತಕ್ಷಣ ಇಂಥ ಏಜ್ ಅಂತ ಗೊತ್ತಾಗುತ್ತಾ? ಒಂದು ಅಂದಾಜು ಸಿಗುತ್ತಾ?
ಸಿಗುತ್ತೆ ಮೇಡಮ್.
ಹ್ಮ್
ಇದು ತುಂಬ ಸಣ್ಣ ಏಜ್ ಮೇಡಮ್, ಈ ಮಕ್ಳ ಥರ ಇವೆಲ್ಲ.
ಏನೊಂದು 2 ವರ್ಷ ಇರ್ಬೋದು ಇದಕ್ಕೆ.
2 ಇಯರ್ಸ್ ಇದೆ ಅಷ್ಟೇ.
ಅದಕ್ಕೆ ಕಮ್ಮಿ.
ಓಕೆ, ಇದು ಆನೆದೆಲ್ಲ ಹೇಗೆ ಮೇಡಮ್? ತುಂಬಾ ಟೈಮ್ ಹಿಡಿಯುತ್ತಾ ಮಾಮೂಲಿ ಥರನೇ ಒಂದು?
ಟೈಮ್ ಹಿಡಿತದೆ ಎಲ್ಲ ಪ್ರೊಸೆಸ್ ಸೇಮ್ ಟೈಮ್ ಇದೆ.
ಓಕೆ.
ಇದ್ರದ್ದು ಪ್ರಾಣಿಗಳದ್ದು ಒಂದೊಂದು ಪ್ರಾಣಿದು ಒಂದೊಂದು ಪ್ರೋಸೆಸಿಂಗ್ ಬೇರೆ ಬೇರೆ ಇರುತ್ತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಅವಾಗ ಮಾಡ್ತಿದ್ದದ್ದು ಬೇರೆ.
ಆನೆ ಅಂತ ಹೇಳಿದ್ರೆ ತುಂಬಾ ದೊಡ್ಡ ಪ್ರಾಣಿ ಅಲ್ಲ?
ಅದೇ ಮರಿ ಮಾಡ್ಬೋದು ಅಷ್ಟೇ, ನೀವು ದೊಡ್ಡದೆಲ್ಲ ಮಾಡ್ತಿರ್ಲಿಲ್ಲ.
ಮರಿ ದೊಡ್ಡದು ಹೆಡ್ ಮಾತ್ರ.
ಓಕೆ.
ದೊಡ್ಡದು ಪ್ರಾಣಿಗಳು ಈ ಬೈಸನ್ ಮಾಡೋರು ಬಿಟ್ಟರೆ ಇದು ಮಾಡೋರು, ರೈನೋಸರಸ್ಸು ಅದು ಮಾಡೋರು, ಹಿಪ್ಪೋಪೊಟಮಸ್ಸು ಮಾಡೋರು. ಅಂದರೆ ದೊಡ್ಡ ಆನೆ ಎಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಅಂದರೆ ಅದು ಹೆವಿ ಇರೋದಲ್ವ, ಅದು ಮಾಡೋಕ್ಕಾಗ್ತಾ ಇರಲಿಲ್ಲ. ಇದೆಲ್ಲ ಆನೆ ಕಾಲು, ಅದರದ್ದು ತಲೆ ಹೇಗೆ ನೋಡಿ,
ಯಾವುದು ಮೇಡಮ್ ಆನೆ ಕಾಲು?
ಆನೆ ಕಾಲ್ದು
ಓಕೆ.
ಎಲಿಫೆಂಟ್ ಪುಟ್.
ಅಪ್ಪರ್ ಲೆಗ್ ಬೋನು.
ಓ, ಇಷ್ಟು ದೊಡ್ಡದು ಇರುತ್ತಾ?
ಹೌದು,
ಹೌದೌದು.
Okay
Molar teeth of elephant.
okay.
ಹಲ್ಲು,
Oh oh my god.
ಇದು ಕೆಳಗಡೆ ಹಲ್ಲು.
ಹ್ಮ್ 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 ಹ್ಮ್.
Lower jaw, ಕೆಳಗೆ ದವಡೆ ಅಲ್ಲ.
ಆನೆದು ಇಷ್ಟು ಮೌತ್ ಪಾರ್ಟ್ ಬರುತ್ತಲ್ಲ ಇದು ಅಂತ ಹೇಳ್ಬೋದು.
ಹೌದೌದು.
ಓಕೆ. ಡಾಲ್ಫಿನ್ದು ಸ್ಕಲ್ಪ್.
ಹಾಂ
ಡಾಲ್ಫಿನ್.
ಓಕೆ.
ಎಲ್ಲ
ಟೈಗರ್ದು.
ಹೌದು,
ಓ, ಈ ಥರ ಕಾಣಿಸುತ್ತೆ ಒಳಗಡೆ ಟೈಗರು, ಅದ್ರದ್ದು ಅಸ್ಥಿ ಪಂಜರ ಎಲ್ಲ ನೋಡಿದ್ರೆ. ಇದು ಫಿಶ್ಶು.
ಹ್ಞೂ
ಓ, ಫಿಶ್ ಮೂಳೆನೂ ಇದೇ ರೀತಿ ಇಡ್ಬೋದಾ?
ಹೌದು ಹೌದು,
ಸ್ನೌಟ್ ಆಫ್ ಸಾಫಿಶ್.
ಇದೇನಿದು?
ಡಬಲ್ ಕೋಕೋನಟ್, ಅದೇ ಹಳೆ ಕಾಲದ ಕೋಕೋನಟ್ ತೆಂಗಿನಕಾಯಿ.
ಹಳೆ ಕಾಲದ ತೆಂಗಿನಕಾಯಿ.
ಹಳೆ ಕಾಲದ ತೆಂಗಿನಕಾಯಿ ಅಂದ್ರೆ ಅದ್ರ ಕಾನ್ಸೆಪ್ಟ್ ಏನು? ಈ ಥರ ಇತ್ತಾ?
ಅದೇನು ಅಂತ ನಮಗೆ ಗೊತ್ತಿಲ್ಲ, ಹಳೆ ಕಾಲಕ್ಕೆ
ತೆಂಗಿನಕಾಯಿ ಅಂತ ಹೇಳಿದ್ರೆ ನಾವು ಇವಾಗ ಒಂದು ತೆಂಗಿನಕಾಯಿ ನೋಡ್ತೀವಿ.
ಅದ್ರ ಒಳಗಡೆ ಇದು ಡಬಲ್ ಕೋಕೋನಟ್ಟು ಇದಿದೆಯಲ್ಲ,
ಅದು ಒಳಗಡೆ ಇರುತ್ತೆ,
ಹ್ಮ್
ಆ ಪೀಲ್ ಔಟ್ ಆಗಿದ್ದು ಒಳಗಡೆ ಪೋರ್ಷನ್ ಅದು.
ಅದ್ರದ್ದು ಹಿಂಗೆ ಬರುತ್ತೆ ನೋಡಿ, ಟ್ವಿನ್ಸ್ ಮಕ್ಳಿದ್ದಂಗೆ
ಈಗ ನಾವು ತೆಂಗಿನ ಚಿಪ್ಪು ಈಗ ನೋಡಿ ಇಲ್ಲಿದೆಯಲ್ಲ ಈ ಪೋರ್ಷನ್ನು, ಅದು ಡಬಲ್ ಕೋಕೋನಟ್ಟು ಒಳಗಡೆನೆ.
ಹ್ಮ್.
ಈಗ ಅವಳಿ ಜೋಳಿ ಬಾಳೆಹಣ್ಣಲ್ಲಿ ಎರಡು ಬರ್ತಾವಲ್ಲ.
ಓಕೆ ಓಕೆ. ಇವಾಗ ಬಾಳೆಹಣ್ಣಲ್ಲಿ ಅವಳಿ ಜವಳಿ ನೋಡ್ತೀವಲ್ಲ, ಅದೇ ರೀತಿಯಾಗಿ ತೆಂಗಿನಕಾಯಿಲಿ ಅವಳಿ ಜವಳಿ.
ಹೌದೌದು.
ಓ, ಅದು ಜಿಂಕೆದು ಒಳಗಡೆ ಇದು
ಬೈಸನ್ ಬೈಸನ್.
ಎಮ್ಮೆ.
ಹಾಂ,
ಓಕೆ, ಸ್ಟಾರ್ ಫಿಶ್, ಆಮೆ ತುಂಬಾ
ಆಮೇಲೆ
ಮೇಲ್ಗಡೆ
ರಫ್ ಇರುತ್ತಲ್ಲ. ಓ, ಹೆಸರು ಯಾರ್ದೋ ಬರ್ದಿದ್ದಾರೆ. ಇದನ್ನು ಫಿಶಸ್ ಆಗಿ ಇಟ್ಟಿದ್ರಲ್ಲ ಮೇಡಮ್.
ಇರ್ಬೋದು. ಮೇಣ ಅದು, ಜೇನು ಮೇಣ ಅದು,
ಇಡ್ಬೋದು, ಮೇಣ ಅಲ್ಲ ಅದೇ
ಓಕೆ.
ಹನಿ ಕಾಂಬ್ ಅದು, ಅದ್ರ ಗೂಡಲ್ವ ಅದು.
ನಾನು ಮನೆ
ಹ್ಮ್ ಹ್ಮ್ ಹ್ಮ್. ಓಕೆ ಮೇಡಮ್, ಇಲ್ಲಿ ಮೂಳೆ ಎಲ್ಲ ಇಟ್ಟಿದ್ರಲ್ಲ, ಇದಕ್ಕೂ ಕೆಮಿಕಲ್ ಪೀಲ್ ಬೇಕಾ? ಹಾಗೇನೆ ಇಡ್ಬಹುದಾ ಈ ಮೂಳೆ?
ಮೇಡಮ್. ಏನಾಗುತ್ತೆ ಸ್ಕಿನ್ ಇರಲ್ಲ, ನಾವು ಅದನ್ನು ನೀಟ್ ಮಾಡಿ ಒಂದು ಕೆಮಿಕಲ್ ಲೈಟ್ ಸ್ಪ್ರೇ ಮಾಡಿಕೊಂಡ್ರೆ ಅದೆಲ್ಲ ಕ್ಯಾವಿಟೀಸ್ ಗಿವಿಟೀಸ್ ಏನಾದ್ರು ಇತ್ತು ಅಂತಂದ್ರೆ ಅದು ಇದಾಗಲ್ಲ.
ಏಕೆಂದ್ರೆ ಇದರಲ್ಲಿ ಸ್ಕಿನ್ ಏನೂ ಇರಲ್ಲ. ಹ್ಮ್. ಲೈಟಾಗಿ.
ಯಾಕಂದ್ರೆ ಇದಕ್ಕೆ
ಓಕೆ, ಅಲ್ಲಿ ಇದಿಲ್ಲ ದಂತನ ಏನಿದೆ ಈ ಕಡೆ?
ಹೌದು
ಹಲ್ಲು,
ಹಿಪೋಪೊಟಾಮಸ್.
ಹೌದು, ಹಲ್ಲು ಹಲ್ಲು
ಹೌದು.
ಓಕೆ, ಅಷ್ಟು ಇರುತ್ತಾ ಹಿಪೋಪೊಟಾಮಸ್?
ಇಷ್ಟು ಇಷ್ಟು ರೂಟ್ಸ್ ಇಷ್ಟು ಬರುತ್ತೆ ಆ ಅಂತ ಹಿಂಗೆ ಬರುತ್ತೆ ಕೆಳಗಡೆ ಮೇಲ್ಗಡೆ.
ಓ, ಈಗ ನಾವು ಹೊರಗಡೆಯಿಂದ ಕಾಣಿಸಿದಾಗ ಸ್ವಲ್ಪ ಕಾಣಿಸುತ್ತೆ. ಓಕೆ, ಇದು ಮೊಸಳೆದು ಆಫ್ ಮೇಲ್ ಗಾರಿಯನ್.
ಹ್ಞೂ
ಓಕೆ.
ಅಲ್ಲೇ ಇಟ್ಟಿದ್ದಾರೆ ನೋಡಿ ಅದಕ್ಕೆ ಫೋಟೋ. ಆನೆ ಕಾಲು ನಿಮಗೆ ಈ ಸೈಜ್ ಬರುತ್ತೆ, ಇಷ್ಟೆತ್ರ ಬರುತ್ತೆ, ಈ ಸೈಜ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಒಂದೊಂದು ಆನೆಯೂ ಒಂದೊಂದು ಕಾಲು ಸೈಜ್ ಬೇರೆ ಇರುತ್ತೆ ನೋಡಿ.
ಹ್ಮ್ ಹ್ಮ್.
ಇಲ್ಲ, ಒರಿಜಿನಲ್ ಇದು.
ಹೌದು ಸರ್, ಹೌದು.
Right veil
ಹಾಂ,
ಓ ಮೈ ಗಾಡ್, ಎಷ್ಟು ದೊಡ್ಡದಿದೆ.
ಇದು ಆ್ಯಕ್ಚುಲಿ ನೋಡಿ, ಅವರು ಪೇಂಟ್ ಹೊಡೆದಿದ್ದಾರೆ ನೋಡಿ, ವೈಟ್ ಪೇಂಟ್.
ಹಾ.
ನೀವು ಸಮುದ್ರದಲ್ಲಿ ನೋಡೋ ಅಂಥ ಒಂದು ಮೀನಿನ ಆಕಾರದ ಒಂದು ವೇಲ್.
ಹ್ಮ್.
ಸೊ ಇದ್ರದ್ದು ಹೆಂಗಿರುತ್ತೆ ಅಂದರೆ, ಈ ಬೋನೆಲ್ಲ ವೆರಿ ಸ್ಟ್ರಾಂಗ್ ಇರುತ್ತೆ ಮೇಡಮ್.
ಹ್ಮ್.
ಇದು ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂತಂದರೆ ಒಂದು ಬೋಟನ್ನು ಬೀಳಿಸೋಷ್ಟು ಸ್ಟ್ರಾಂಗ್ ಇರುತ್ತೆ
ಓಕೆ. ಹ್ಮ್ ಹ್ಮ್. ಅಷ್ಟು ಶಕ್ತಿಶಾಲಿ.
ಸಮುದ್ರದಲ್ಲಿ. ಹೌದು, ಅದಕ್ಕೆ
ಹಡಗನ್ನೇ ಬೀಳಿಸ್ತದಲ್ಲ ವೇಲ್ಸು,
ಹ್ಮ್.
ಹಡಗನ್ನೇ ಬೀಳಿಸ್ಬಿಡುತ್ತೆ. ಅದಕ್ಕೋಸ್ಕರನೇ ಹಡಗು ಕೆಳಗಡೆಲ್ಲ ಇದು ಹಾಕಿರ್ತಾರೆ, ಫ್ಯಾನ್ ಟೈಪು ಕಟ್ ಮಾಡ್ತದಲ್ಲ ಚಾಕು ಥರ, ಅದನ್ನು ಬ್ಲೇಡ್ಸ್
ಬ್ಲೇಡ್ಸ್
ಓಕೆ, ಶಾರ್ಪ್ ಥರ.
ಎಲ್ಲ ಆಗಿರ್ತಾರಲ್ಲ, ಅದನ್ನು ಅಳವಡಿಸಿರ್ತಾರೆ. ಇದಕ್ಕೋಸ್ಕರನೇ ಅದನ್ನು ಅಳವಡಿಸಿರ್ತಾರೆ.
ಓಕೆ, ಸೇಫ್ಟಿ ಮುಖ್ಯ ಅಲ್ಲ ಅದಕ್ಕೇನೆ.
ಹಾಂ, ಸೇಫ್ಟಿ ಅಷ್ಟು ಸ್ಟ್ರಾಂಗ್ ಇರುತ್ತೆ.
ಓ, ಅಷ್ಟು ಸ್ಟ್ರಾಂಗ್ ಇರುತ್ತೆ, ಸ್ಟ್ರೆಂತ್ ಇರುತ್ತೆ.
ಫಿನಿಶ್, ಮನುಷ್ಯ ಸಿಕ್ಕರೆ ಫಿನಿಶ್ ಅಂತ ತಿಳ್ಕೊಬೇಕು ಸಮುದ್ರದಲ್ಲಿ.
ಒಳ್ಳೆ ಫುಡ್ಡು ಮನುಷ್ಯ ಸಿಕ್ಕಿದ್ರೆ ಅವತ್ತು ಅದಕ್ಕೆ.
ಹಾಂ, ಡಿನ್ನರು.
ಓ ಓಕೆ. ಓಕೆ. ಏನೇನು ಶಂಕು, ಓಕೆ, ಕಪ್ಪೆ ಚಿಪ್ಪು.
ಶಂಕು, ಕಪ್ಪೆ ಚಿಪ್ಪು
ಹ್ಮ್.
ಪೀಸಸ್ಸು
ಹ್ಮ್.
ಅದು ಕ್ಲೋಸ್ ಆಗಿರುತ್ತೆ.
ಅದಕ್ಕೆ ಕ್ಲೋಸ್ ನೋಡಿ, ಇಲ್ಲಿ ನೋಡಿ, ಇಲ್ಲಿದೆಯಲ್ಲ
ಹ್ಮ್.
ಹಾಂ, ಅದು
ಎರಡು ಓಪನ್, ಅದ್ರೊಳಗೆ ಮುತ್ತಿರುತ್ತೆ.
ಓಕೆ, ಅದಕ್ಕೆಲ್ಲ ಫುಡ್ಡು
ಅದೇ ಬೈ ಇದು ಸಮುದ್ರದೊಳಗೆ ಅದಕ್ಕೆ ಹಂಗೆ ನ್ಯಾಚುರಲ್ ಆಗಿರುತ್ತೆ.
ಅದು ಸಮುದ್ರದಲ್ಲಿ ಅದಕ್ಕೆ ಆದಂತ ಇರ್ತಲ್ಲ ಮೇಡಮ್,
ಅದ್ರದ್ದು ಏನು ಫುಡ್ ಅದು ಮಾಡ್ಕೊಳ್ತಾ ಇರ್ತದೆ ಅದ್ರೊಳಗೆ.
ಏಕೆಂದ್ರೆ ನಾವು ಕಪ್ಪೆ ಚಿಪ್ಪು ಸಮುದ್ರದ ಕಡೆ ಹೋದಾಗ ಸಿಗುತ್ತಲ್ಲ, ಅದ್ರಲ್ಲೇನು ಫೇಸ್ ಆಗ್ಲಿ ಐಸ್ ಆಗ್ಲಿ
ಹಾಂ,
ಏನು ಕಾಣ್ಬರಲ್ಲ,
ಏನೇ
ಏನು ಸಿಗುತ್ತೆ,
ಏನು ಕಾಣ್ಬರಲ್ಲ.
ಇರಲ್ಲ, ಬರೀ ಈ ತರ ಪ್ಲೈನ್ ಆಗಿ ಕಾಣಿಸುತ್ತೆ. ಅದನ್ನ ತಂದು ಚೌಕಬಾರ ಆಡೋದಕ್ಕೆಲ್ಲ ಯೂಸ್
ಒಂದಿಷ್ಟು ಅಗಲ ಇರ್ತದೆ. ಹಾಂ,
ಹೌದು,
ಮಾಡ್ತೀವಿ ನಾವು ಎಲ್ಲ.
ಅದ್ರೊಳಗಡೆ ಹಿಂಗೆ ಮೂವ್ಮೆಂಟ್ ಆಯ್ತಾ ಇರ್ತದೆ, ಅದು
ಅದ್ರಲ್ಲಿ ಸಣ್ಣ ಸಣ್ಣದೆಲ್ಲ ಮೂಮೆಂಟ್ ಆಗ್ತಾ ಇರುತ್ತೆ.
ಹಾ.
ಸಮುದ್ರದ ಮೂವ್ಮೆಂಟ್ ಆಗ್ತಾ ಇರ್ತದೆ. ಮೇಡಮ್, ನೆಕ್ಸ್ಟು ಊಟಿಲಿ ನೀಲಗಿರಿ ಲೈಬ್ರರಿ ಅಂತಿದೆ, ಅಲ್ಲಿ ಸ್ವಲ್ಪ ಸ್ಟಫ್ಸ್ ಇದೆ, ಅಲ್ಲಿಗೆ ಬರಕ್ಕೆ ಹೇಳಿದ್ದಾರೆ.
ಓಕೆ. ಹ್ಮ್.
ಈಗ ಬಂದಿದ್ವಿ, ಎಲೆ ಮರ ಕಾಯಿ ಥರ ಇದ್ವಿ ಇಬ್ಬರಳುವೆ, ಇಲ್ಲ ಅಂತಿಲ್ಲ. ನನಗೆ ಇನ್ನೊಂದು ಏನಂದರೆ, ನಾವು ಇಬ್ಬರಳು ಕೇಳ್ಕೊಳ್ಳೋದು ಈಗ ನಮಗೆ ಮೈಸೂರಲ್ಲಿ ಒಂದು ವರ್ಕ್ಶಾಪ್ ಮಾಡಬೇಕು ಅಂತ ಅವಶ್ಯಕತೆ ಇದೆ.
ಹ್ಮ್.
ರೆಸ್ಟೋರೇಷನ್ ಫ್ಯಾಕ್ಟ್ರಿ ಅಂದರೆ ಪ್ರೊಡಕ್ಷನ್ ಫ್ಯಾಕ್ಟ್ರಿ ಅಲ್ಲ, ವರ್ಕ್ಶಾಪ್ ಮಾಡಬೇಕು ಅಂತ, ರೆಸ್ಟೋರೇಷನ್ ವರ್ಕ್ಶಾಪ್ ಮಾಡಬೇಕು ಅಂತ ಆಸೆ ಇದೆ.
ಹ್ಮ್.
ಅದಕ್ಕೋಸ್ಕರ ಈ ಮೂಲಕ ನಿಮ್ಮಿಂದ ಮೂಲಕ ನಾವು ಮೈಸೂರು MP ಇದ್ದಾರೆ, ರಾಜರಿದ್ದಾರೆ, ಈ ಯದುವೀರ್ ಒಡೆಯರಿದ್ದಾರೆ, ಅವ್ರನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಿರೋದು, ನಮಗೆ ಇಲ್ಲೊಂದು 1-1.5 ಎಕರೆ ಜಾಗ ಕೊಡಿಸಿದ್ರೆ ಈ ಟ್ಯಾಕ್ಸಿಡರ್ಮಿನ ಇನ್ನೂ ಹೆಚ್ಚಿನ ಥರ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಹ್ಮ್. ಒಡೆಯರು. ಹ್ಮ್. ಹ್ಮ್. ಹ್ಮ್.
ಅಂದರೆ ಪ್ರೊಡಕ್ಷನ್ ಅಲ್ಲ, ರೆಸ್ಟೋರೇಷನ್ನು.
ಹ್ಮ್.
ನಾವೇನು ಊರೂರು ಅಲ್ದ್ಬಿಟ್ಟು ಏನು ಮಾಡ್ತಾಯಿದ್ವಿ ಅದನ್ನೇ ಮೈಸೂರಲ್ಲಿ ತಂದು ಹಾಕೊಂಡು ಮಾಡೋ ಪ್ರಯತ್ನದಲ್ಲಿ ಇದ್ದೀವಿ. ಇಲ್ಲ ಮೇಡಮ್, ಯದುವೀರ್ ಸರ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಇಫ್ ಅವರು ಇದನ್ನ ಏನಾದರೂ ನೋಡಿದ್ರೆ ಅವ್ರ ಕಿವಿಗೆ ತಲುಪಿದ್ರೆ, ಅವ್ರ ಕಣ್ಣಿಗೆ ಈ ಕಂಟೆಂಟ್ ತಲುಪಿದ್ರೆ ನಮ್ಮನ್ನ ಹೆಂಗೆ ನಾವು ನಿಮ್ಮ ಹತ್ರ ಬರ್ತೀವಿ, ಬಂದು ಮೀಟ್ ಮಾಡ್ತೀವಿ. ನಮ್ಮ ಆಸೆ ಏನೋ ಇದೆ, ನಮಗೇನೋ ಒಂದು ಗುರಿ ಇದೆ, ಇದ್ರ ಬಗ್ಗೆ ಏನೋ ಮಾಡಬೇಕು ಅಂತ. ವ್ಯಾನಿಂಗನ್ನು ಏನೋ ಹೊರಗಡೆಯಿಂದ ಹೊರದೇಶದವ್ರು ಬಂದು ಏನೋ ಮಾಡಿದ್ರು, ನಾವು ಇಂಡಿಯನ್ಸ್ ಆಗಿ ಅಚ್ಚ ಕನ್ನಡಿಗರ ಕರ್ನಾಟಕದವರಾಗಿ ಏನೋ ಒಂದು ಮಾಡಬೇಕು ಅಂತಿದ್ದೀವಿ, ಆ ಪ್ರಯತ್ನದಲ್ಲಿದ್ದೀವಿ. ಅದಕ್ಕೊಂದು ಸಹಕಾರ ನಮ್ಮ MP ಕಡೆಯಿಂದ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ.
ಖಂಡಿತ ಸರ್, ನಿಮ್ಮ ಕನಸು ಆದಷ್ಟು ಬೇಗ ಈಡೇರಲಿ. ಒಂದ್ಸತಿ ನೀವು ಕೂಡ ಖುದ್ದಾಗಿ ನಮ್ಮ MP ಅವ್ರನ್ನ ಭೇಟಿ ಮಾಡಿ, ಅವಾಗ ಏನಾಗುತ್ತೆ, ಏನು ಯೋಜನೆಗಳನ್ನ ತರ್ಬೋದು ಅಂತ ನಿಮಗೂ ಒಂದು ಪ್ಲಾನಿಂಗ್ ಸಿಗುತ್ತೆ. All the best ನಿಮ್ಮ
Thank you.
Thank you madam, thank you very much.
All the best madam, thank you.
Thank you.
ಇದೇ ರೀತಿ ಕೆಲಸ
ಪ್ರಿಯ
Okay.
ಮಾಡ್ತಾ ಇರಿ.
ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.